Santosh Lad ಮೈ ತುಂಬ ಈ ಮೈನಿಂಗ್ ದುಡ್ಡು ಮೆತ್ಕೊಬಿಟ್ಟಿದೆಯಲ್ಲ, ಆ ದುಡ್ಡಿನ ಮದ ಹಂಗೆ ಮಾಡಿಸುತ್ತೆ. ಹೊರಗಡೆ ಭಾಳ ಸುಬಕ ಅಂತ ಪೋಸ್ ಪೋಸ್ ಕೊಡಕ್ಕೆ ಹೋಗ್ಬೇಡಿ ನೀವು. ಅವರೇ ಮೂಡ ಹಗರಣದಲ್ಲಿ ಸಿಗಾಕೊಂಡಿರ್ಬೇಕಾದ್ರೆ ನಿಮ್ಮಂಥವ್ರನ್ನೆಲ್ಲ ಬಿಟ್ಟಿದ್ದಾರೆ ಅಷ್ಟೇನೆ. ಇವೆಲ್ಲ ಈ ಮೈನಿಂಗ್ ದುಡ್ಡಿನ ಕೊಬ್ಬಿದೆಯಲ್ಲ, ಅದನ್ನ ಮನೇಲಿ ಇಟ್ಕೊಳ್ಳಿ ಸರ್. ಅದೇನಾಗಿದೆ ಅಂತಂದ್ರೆ ಈ ಸಂತೋಷ್ ಲಾಡು ಮೈ ತುಂಬ ಈ ಮೈನಿಂಗ್ ದುಡ್ಡು ಮೆತ್ಕೊಬಿಟ್ಟಿದೆಯಲ್ಲ, ಆ ದುಡ್ಡಿನ ಮದ ಹಂಗೆ ಮಾಡಿಸುತ್ತೆ. ಈ ಹಿಂದೆನೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದು ಮೈನಿಂಗ್ ಹಗರಣ ಮೆತ್ಕೊಂಡು ರಿಸೈನ್ ಮಾಡಿ ಎರಡೂವರೆ ವರ್ಷ ಹೊರಗಡೆ ಇದ್ರು, ಅದು ನೆನಪಿರ್ಬೇಕು. ಸಂತೋಷ್ ಲಾಡ್ ಹೊರಗಡೆ ಭಾಳ ಸುಬಕ ಅಂತ ಪೋಸ್ ಪೋಸ್ ಕೊಡಕ್ಕೆ ಹೋಗ್ಬೇಡಿ ನೀವು. ಮೈನಿಂಗ್ ಹಗರಣದಿಂದ ರಿಸೈನ್ ಮಾಡಿದಂಥ ವ್ಯಕ್ತಿ ಮೊನ್ನೆನೂ ಕೂಡ ನಿಮಗೆ ಕಾರ್ಮಿಕರಿಗೆ ಮಹಿಳೆಯರಿಗೂ ಕೊಟ್ಟಂಥ ಕಿಟ್ಟಲ್ಲೂ ನೀವು ರಿಸೈನ್ ಮಾಡಬೇಕಿತ್ತು. ಆದರೆ ಸಿದ್ದರಾಮಯ್ಯನವರು ಅಂತಾರೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಅವರೇ ಮೂಡ ಹಗರಣದಲ್ಲಿ ಸಿಗಾಕೊಂಡಿರ್ಬೇಕಾದ್ರೆ ನಿಮ್ಮಂಥವ್ರನ್ನೆಲ್ಲ ಬಿಟ್ಟಿದ್ದಾರೆ ಅಷ್ಟೇ. ಇಲ್ಲಾಂದ್ರೆ ಎರಡನೇ ಸರಿ ರಿಸೈನ್ ಮಾಡಿರ್ತಿದ್ರಿ. ಒಂದು ಮಾಧ್ಯಮಗಳ ಎದುರುಗಡೆ ಭಾಳ ಏನೋ ವೆಲ್ ಡ್ರೆಸ್ಡ್ ಆಗಿ ಬಂದ್ಬಿಟ್ಟು ಶರ್ಟ್ಸ್ ಹಾಕೊಂಬಂದ್ಬಿಟ್ಟು ಈ ಪೋಸ್ ಕೊಡೋಂಥದ್ದು, ಯಾರ ಪತ್ರಕರ್ತರನ್ನ ಹೆದರಿಸೋದು, ಇವೆಲ್ಲ ಈ ಮೈನಿನ ದುಡ್ಡಿನ ಕೊಬ್ಬಿದೆಯಲ್ಲ, ಅದನ್ನು ಮನೇಲಿ ಇಟ್ಕೊಳ್ಳಿ ಸರ್. ಎಲ್ಲರಿಗೂ ಕೂಡ ನಿಮ್ಮ ಹತ್ರ ದುಡ್ಡಿರ್ಬೋದು, ಬೇರೆಯವ್ರಿಗೆ ಯೋಗ್ಯತೆ ಇರುತ್ತೆ, ಯೋಗ್ಯತೆಗೂ ಭಾಳ ಶಕ್ತಿ ಇರುತ್ತೆ. ಪತ್ರಕರ್ತರನ್ನ ಈ ರೀತಿ ಬಂದು ಅವ್ರಿಗೆ ಪ್ರಶ್ನೆ ಮಾಡುವಂಥದ್ದು, ಅವ್ರನ್ನ ಆತ್ಮಸ್ಥೈರ್ಯ ಹುಡುಕ್ಸೋವಂಥದ್ದು ಕೆಲಸನ ಮಾಡೋದು, ಬಿ ಜೆ ಪಿ ಕಾರ್ಯಕರ್ತರ ನೀವು ಕಾರ್ಡ್ ಹೋಲ್ಡ್ರ ಏಜೆಂಟ್ರ ಈ ಥರ ಪ್ರಶ್ನೆ ಮಾಡೋದು ಬಿಡಿ. ಅವ್ರು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ಮ ಇಂದಿರಾ ಗಾಂಧಿ ಏನು ಮಾಡಿಬಿಟ್ರು ಸೆವೆಂಟಿ ಒನಲ್ಲಿ ಅಂತ ಅದನ್ನು ಹೇಳಿ ಫಸ್ಟು. ಯಾಕಾಗ ಐವತ್ನಾಲ್ಕು ಜನ ನಮ್ಮ ಯುದ್ಧ ಕೈದಿಗಳನ್ನ ಬಿಡಿಸ್ಕೊಬರಲಿಲ್ಲ ಅಂತ ಹೇಳಿ. ನಿಮ್ಮ ನೆಹರು ಯಾಕೆ ಇಂಡಸ್ ವ್ಯಾಲಿ ಟ್ರೀಟಿ ಮಾಡಿಬಿಟ್ಟು ಪಾಕಿಸ್ತಾನಕ್ಕೆ ನೀರು ಕೊಟ್ಟರು ಅಂತ ಹೇಳಿ. ಅದು ಬಿಟ್ಟು ಇಲ್ಲಿ ಎಲ್ಲರ ಮೇಲೆ ಎಗರಾಡಕ್ಕೆ ಹೋಗ್ಬಿಟ್ರೆ ಏನು ಮನೆಗೆ ನೀವು ಆ ಥರ ಹಾರಾಡ್ತೀರಿ ಅಂತೇಳಿ ಕೇಳ್ಕೊಂಡು ಕೊಡೋಕ್ಕೆ ಪತ್ರಕರ್ತರು ಯಾರ ಮರ್ಜಿನಲ್ಲೂ ಇಲ್ಲ.
ಸರ್, ಈಗ ಕಾಂಗ್ರೆಸ್ನವರು ಸಾಕ್ಷ್ಯ ಕೇಳ್ತಾ ಇದ್ರು, ಈಗ ಪಾಕಿಸ್ತಾನ ಪ್ರೈಮ್ ಮಿನಿಸ್ಟ್ರೇ ಎಲ್ಲಾನು ಒಪ್ಕೊಂಡಿದ್ದಾರೆ.
ನೋಡಿ, ಶಹಬಾಜ್ ಶರೀಫ್ ಪಾಕಿಸ್ತಾನದ ಆರ್ಮಿಯ ಆಫೀಸರ್ಸ್ ಎದುರುಗಡೆನೆ ಹತ್ತನೇ ತಾರೀಕು ಒಂಬತ್ತು ಮತ್ತು ಹತ್ತನೇ ತಾರೀಕು ರಾತ್ರಿಗೆ ಬೆಳಗಿನ ಜಾವ ಎರಡು ಮೂವತ್ತಕ್ಕೆ ಆರ್ಮಿಯ ಜನರಲ್ ಆಗಿರುವಂಥ ಆಸಿಫ್ ಮುನೀರ್ ಆಸಿಫ್ ಮುನೀರ್ ನನಗೆ ಕರೆಯನ್ನು ಮಾಡಿ ಪಾಕಿ ಪಾಕಿಸ್ತಾನದ ಮೇಲೆ ಇಂಡಿಯಾದವರು ಮಿಸೈಲನ್ನು ದ ಹಾಕಿದ್ದಾರೆ, ಏರ್ ಸ್ಟ್ರೈಕನ್ನು ಮಾಡಿದ್ದಾರೆ ಅಂತ ನನ್ನನ್ನು ಎಬ್ಬಿಸಿದ್ರು ಅಂತ ಹೇಳ್ತಿದ್ದಾರೆ. ಇನ್ಯಾವ ಸಾಕ್ಷ್ಯ ಬೇಕು ಸರ್? ಎರಡು ಸಾವಿರದ ಎಂಟರಲ್ಲೂ ಕೂಡ ತುಕಾರಾಮ್ ಓಂಬಳೆನೆ ಅಜ್ಮಲ್ ಕಸಬನ್ನು ಹಿಡಿದು ನಿಮಗೆ ಸಾಕ್ಷ್ಯ ಕೊಟ್ಟಾಗಲೇ ಪಾಕಿಸ್ತಾನದ ವಿರುದ್ಧ ನೀವು ಹುಲ್ಕಡ್ಡಿ ಎತ್ತಲಿಲ್ಲ. ಇವತ್ತು ಮೋದಿಯವರು ದಾಳಿ ಮಾಡಿರೋದಕ್ಕೆ ಪಾಕಿಸ್ತಾನದವರೇ ಸಾಕ್ಷ್ಯ ಕೊಡ್ತಾ ಇದ್ದಾರೆ. ಅವ್ರ ಏರ್ಫೀಲ್ಡ್ಗಳು ಡೆಸ್ಟ್ರಾಯ್ ಆಗಿದೆ, ಅವರ ಪ್ರೈಮ್ ಮಿನಿಸ್ಟರ್ ಒಪ್ಕೊಳ್ತಿದ್ದಾರೆ, ಅವರೊಬ್ಬ ಎಂ ಪಿ ಕದನ ವಿರಾಮವನ್ನು ಘೋಷಣೆ ಮಾಡಿ ಅಂತ ಪಾಕಿಸ್ತಾನದ ಪಾರ್ಲಿಮೆಂಟಲ್ಲಿ ಹತ್ಕೊಂಡು ಹೇಳ್ತಾ ಇದ್ದಾನೆ. ಇನ್ನೇನ್ರಿ ಬೇಕು ನಿಮಗೆ?
ಟ್ರಂಪ್ ಕೂಡ ಹೇಳಿದ್ರು, ನಾನ್ ನಿಲ್ಲಿಸ್ಲಿಲ್ಲ ಯುದ್ಧವ ಅಂತೇಳಿ. ಅದ್ ಹೇಳಿದ್ಮೇಲೂ ಸಹ ಇವರು ತಿರಂಗ ಯಾತ್ರೆ ಮಾಡ್ಬಿಡಿ, ಟ್ರಂಪ್ ಯಾತ್ರೆ ಮಾಡಿ, ಈ ರೀತಿ ಅಂತ ಹೇಳಿಕೆಗಳನ್ನ ಕೊಟ್ರು.
ನಾನು ಭಾಳ ಸರಿ ಹೇಳಿದ್ದೀನಿ, ಈ ಕಾಂಗ್ರೆಸ್ ಇದುವರೆಗೆ ಪಾಕಿಸ್ತಾನದ ಮೇಲಿರುವಂಥ ಪ್ರೀತಿ ಹೋಗೋಕ್ಕಾಗಲ್ಲ. ಯಾಕಂದರೆ ಪಾಕಿಸ್ತಾನ ಹುಟ್ಟಿಸಿದವ್ರೆ ಅವರು. ಕಾ ಪಾಕಿಸ್ತಾನವನ್ನು ಹುಟ್ಟಿಸಿದಂಥ ಕೀರ್ತಿ ಅದು ಕಾಂಗ್ರೆಸ್ಸಿಗೆ ಸೇರಬೇಕಾದ್ದು. ಈಗ ರಾಷ್ಟ್ರಪಿತ ಅಂತಲೇ ಕಾಂಗ್ರೆಸ್ಸೇ ಪಾಕಿಸ್ತಾನದ ರಾಷ್ಟ್ರಪಿತ. ಆ ಅವರೇ ಹುಟ್ಟಿಸಿರೋ ಮಗು ಮೇಲೆ ಏನಾದ್ರು ದಾಳಿ ಮಾಡ್ತು ಅಂತೇಳಿ ಹೇಳಿದರೆ ಅವ್ರಿಗೆ ಬೇಜಾರಾಗ್ದಲೇ ಇರುತ್ತಾ? ಹಾಗಾಗಿ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ. ಅದ್ರ ಬಗ್ಗೆ ಶಾಶ್ವತವಾಗಿ ಅವರಿಗೆ ಆ ಪ್ರೀತಿ ಹೋಗೋದಿಲ್ಲ ಅದು.